Hi all, welcome back to Bimbitha Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬಾಗಿಲು ಒರೆಸಿ ರಂಗೋಲಿ ಹಾಕಿ ನನ್ನ ಕಿಚನಿಗೆ ಬಂದೆ. ನೀರು ಕಾಯಿಸಿ ಹಾಲು ಕಾಯಿಸ್ತಾ ಇದ್ದೀನಿ. ಹಾಗೆ ನಾನು ಉಗುರು ಬೆಚ್ಚಗಿರೋ ನೀರು ಕುಡಿದು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಅಷ್ಟೊತ್ತಿಗೆ ನನ್ನ ಮಗಳು ಎದ್ದಿದ್ಲು, ಅಳ್ತಾ ಇದ್ಲು. ಅವಳನ್ನ ಸಮಾಧಾನ ಮಾಡೋದೇ ಆಯಿತು ಸ್ವಲ್ಪ ಹೊತ್ತು. ಮಗಂಗೆ ಸ್ಕೂಲ್ ಇರೋದ್ರಿಂದ ಬೇಗ ಆಗೋವಂಥ ತಿಂಡಿಗಳನ್ನ ನಾನು ಮಾಡ್ಕೋತೀನಿ. ತಿಂಡಿ ಮಾಡೋ ವೀಡಿಯೋನ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ತಿಂಡಿನೆಲ್ಲ ಮಾಡಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಬಿಡೋಣ ಅಂತ. ಮಗಳು ಕೂಡ ಎದ್ದಿದ್ಲಲ್ಲ, ಇಲ್ಲೇ ಆಟ ಆಡ್ತಾ ಇದ್ದಾಳೆ. ನಾನೆಲ್ಲನೂ ಎತ್ತಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೈಲಿ ರೂಟೀನಲ್ಲಿ ಇದಂತೂ ಫಿಕ್ಸ್ ಅಂತಲೇ ಹೇಳ್ಬೋದು. ಬೇಗ ಬೆಳಿಗ್ಗೆ ಎದ್ದೇಳಲೇಬೇಕು, ಅಡುಗೆ ಮಾಡಲೇಬೇಕು, ಕೆಲಸಗಳನ್ನ ನಾವು ಮುಗಿಸ್ಕೊಳ್ಳೇಬೇಕು. ನನ್ನ ಮಗನಿಗೆ ಸ್ಕೂಲ್ ಇರೋದ್ರಿಂದ ತಿಂಡಿ ಮಿಸ್ ಮಾಡೋ ಹಾಗೆ ಇಲ್ಲ. ಬೆಳಿಗ್ಗೆ ಎಷ್ಟು ಲೇಟಾಗಿ ಏಳಲಿ, ಬೇಗನಾದರೂ ಎದ್ದೇಳಲಿ, ತಿಂಡಿ ಅಂತೂ ಮಾಡಿ ಮುಗಿಸ್ಲೇಬೇಕು. ಹಾಗಾಗಿ ತಿಂಡಿ ಮಾಡ್ಕೊಂಡು ಬಿಡ್ತೀನಿ ಬೇಗ ನಾನು. ಮಗಳು ನೈಟು ಲೇಟಾಗಿ ಮಲಗೋದ್ರಿಂದ ನಾನು ಯಾವುದನ್ನು ಎತ್ತಿಟ್ಟು ಕ್ಲೀನ್ ಮಾಡಿ ಮಲ್ಕೊಳ್ಳೋಕ್ಕೆ ಆಗೋದಿಲ್ಲ. ನನಗೂ ಸ್ವಲ್ಪ ನಿದ್ದೆನೂ ಕೂಡ ಕಡಿಮೆನೇ ಅಂತಲೇ ಹೇಳ್ಬೋದು. ನೈಟೆಲ್ಲ ಪಾಪು ನೋಡ್ಕೊಳ್ಳೋದೇ ಆಗಿಬಿಡುತ್ತೆ. ಆದಷ್ಟು ನಾನು ಟೈಮ್ ಟೇಬಲ್ ಪ್ರಕಾರನೇ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆವಾಗಲೇ ಕೆಲಸಗಳು ಬೇಗ ಮುಗಿಯೋದು. ಕಸನ್ನೆಲ್ಲ ಗುಡಿಸ್ಕೊಂಡು ನೆಲನೂ ಒರೆಸ್ಕೊಬಿಡ್ತೀನಿ. ಇಷ್ಟು ಕೆಲಸಗಳಾದರೆ ನನ್ನ ಮಗನ ರೆಡಿ ಮಾಡೋಕ್ಕೂ ಕೂಡ ಟೈಮ್ ಕರೆಕ್ಟ್ ಆಗುತ್ತೆ. ಕಸ ಗುಡ್ಸೋಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ನಾನು ವಾಕರಿಗೆ ಕೂಡಿಸಿದ್ದೀನಿ. ಆದ್ರೂ ಬರ್ತಾನೆ ಇದ್ದಾಳೆ ನನ್ನ ಹತ್ರ. ನನ್ನ ಮಗನೂ ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾನೆ. ಯೂನಿಫಾರ್ಮ್ ಎಲ್ಲ ಹಾಕೊಂಡಾಯಿತು, ತಿಂಡಿ ಕೂಡ ತಿಂದ. ಅವನಿಗೆ ಲಂಚು, ಸ್ನ್ಯಾಕ್ಸು, ವಾಟ್ರ್ ಬಾಟ್ಲ್ ಎಲ್ಲನೂ ಬ್ಯಾಗಿಗೆ ಹಾಕ್ತಾಯಿದ್ದೀನಿ. ನಾನು ಕೂಡ ಹಸ್ಬೆಂಡ್ ಹೆಲ್ಪ್ ಮಾಡ್ತಾಯಿದ್ದಾರೆ. ನಮ್ಮ ಮನೆ ಎದುರುಗಡೆನೇ ಸ್ಕೂಲ್ ಆಗಿದ್ದರಿಂದ ನನ್ನ ಮಗನೇ ಹೋಗ್ತಾನೆ. ಒಂದೊಂದು ದಿನ ಮಾತ್ರ ಹಸ್ಬೆಂಡ್ ಕಳಿಸಿ ಬರ್ತಾರೆ. ಸ್ವಲ್ಪನೇ ಬಟ್ಟೆಗಳಿತ್ತು, ಹಾಗಾಗಿ ವಾಶ್ ಮಾಡೋಣ ಅಂತ ಮೇಲ್ಗಡೆ ಬಂದೆ ನಾನು. ಸ್ವಲ್ಪನೇ ಬಟ್ಟೆ ಇರೋದ್ರಿಂದ ವಾಶ್ ಮಾಡಿ ಹಾಕಿದರೆ ಸಂಜೆ ಹೊತ್ತಿಗೆ ಬಟ್ಟೆಗಳು ಒಣಗ್ಕೊಬಿಡುತ್ತೆ, ಪಾಪುಗೂ ಯೂಸ್ ಮಾಡೋಕ್ಕೂ ಕರೆಕ್ಟ್ ಆಗುತ್ತೆ ಅಂತ. ಹಸ್ಬೆಂಡ್ ಕೂಡ ರೆಡಿಯಾಗಿದ್ದರು. ಅಷ್ಟೊತ್ತಿಗೆ ನಾನು ಅವ್ರಿಗೆ ತಿಂಡಿ ಕೊಡೋಕ್ಕೂ ಆಗಿಬಿಡುತ್ತೆ ಅಂತ. ಹಸ್ಬೆಂಡ್ ಇವಾಗಲೇ ತಿಂಡಿ ಬೇಡ, ಸ್ವಲ್ಪ ಹೊತ್ತಾಗಲಿ ಆಮೇಲೆ ಕೊಡು ಅಂದರು. ಹಾಗೆ ಸ್ವಲ್ಪ ಪಾತ್ರೆಗಳಿತ್ತು, ತೊಳ್ಕೊಬಿಡೋಣ ಅಂತ ತೊಳಿತಾ ಇದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಎಂಜಲು ಪಾತ್ರೆಗಳನ್ನ ಹೊರ್ಗಡೆನೇ ನಾನು ತೊಳೆಯೋದು. ಕಿಚನಲ್ಲಿ ನಾನು ಅಡುಗೆ ಮಾಡಿದ ಪಾತ್ರೆಗಳನ್ನ ಮಾತ್ರ ತೊಳ್ಕೊತೀನಿ. ಮಾರ್ನಿಂಗ್ ಬೇಗ ಕೆಲಸಗಳನ್ನ ಮುಗಿಸ್ಕೊಬಿಟ್ರೆ ಮಧ್ಯಾಹ್ನದ ಊಟಕ್ಕೆ ನಾವು ರೆಡಿ ಮಾಡ್ಕೋಬೋದು. ಹಾಗೆ ನಮಗೂ ನಾವು ಟೈಮ್ ಕೊಟ್ಕೋಬೋದು. ಹಾಗೆ ಮನೆ ಕ್ಲೀನ್ ಮಾಡೋದು ನಮಗೆ ಜಾಸ್ತಿ ಇಕ್ಕಟ್ಟಾದಂಗೆ ಆಗುತ್ತೆ ಅನ್ನೋದ್ರೆ ತುಂಬಾ ಇಷ್ಟಪಟ್ಟು ಕೆಲಸ ಮಾಡಿ, ಬೇಗ ಕೆಲಸಗಳಾಗುತ್ತೆ. ಟೈಮ್ ಟೇಬಲ್ ಹಾಕ್ಕೊಂಡು ಟೈಮ್ ಟೇಬಲ್ ಪ್ರಕಾರನೇ ಕೆಲಸ ಮಾಡಿ. ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಈ ಕೆಲಸ ಮುಗಿಬೇಕು ಅಂತ ಟೈಮ್ ಟೇಬಲ್ ಹಾಕ್ಕೊಳ್ಳಿ. ಆವಾಗ ಆದಷ್ಟು ಟೈಮ್ ಸೇವ್ ಮಾಡ್ಬೋದು, ನಿಮಗೆ ನೀವು ಟೈಮ್ ಕೊಟ್ಕೋಬೋದು.
ಆದಷ್ಟು ಮೈಂಡ್ ಫ್ರೀ ತೊಗೊಂಡು ನಮಗೆ ಇಷ್ಟ ಆದ ಕೆಲಸ, ಪೇಂಟಿಂಗ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ಅಥವಾ ನಿಮಗೇನಾದರೂ ಇಷ್ಟ ಆಗಿದ್ದಂಥ ಮೂವಿಗಳನ್ನ ನೋಡೋದು, ಈ ಥರ ಏನಾದರೂ ನಿಮ್ಮ ಹಾಬಿ ಇದೆ ಅಂತ ಅಂದರೆ ಮಾಡಿ. ವಾರದಲ್ಲಿ ಒಂದು ಎರಡು ಮೂರು ಸಲ ಮಾಡಿ, ಮೈಂಡ್ಗೆ ಏನೋ ಒಂದು ರಿಲ್ಯಾಕ್ಸೇಷನ್ ಕೊಡುತ್ತೆ, ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಯಾಕೆ ಅಂದರೆ ಬೆಳಿಗ್ಗೆ ಎದ್ದ ನಂತರ ನಾವು Daily routine ಏನಿರುತ್ತೆ, ಅಡುಗೆ ಮಾಡೋದಿರ್ಬೋದು, ಮಕ್ಕಳು ಸ್ಕೂಲ್ ಕಳಿಸೋದು, ಮನೆ ನೀಟ್ ಮಾಡೋದು, ಇದರಲ್ಲೇ ನಮ್ಮದೊಂದು ಗಮನ ಹೋಗಿಬಿಡುತ್ತೆ. ನಮಗೆ ನಾವು ಟೈಮ್ ಕೊಡ್ಕೊಳ್ಳೋದ್ರಿಂದ ಏನೋ ಒಂಥರ ಮೈಂಡ್ಗೆ ಫ್ರೀ ಅನ್ನೋದು ಬಂದುಬಿಡುತ್ತೆ. ನಾನು ಕೂಡ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಕಿಚನಿಗೆ ತೊಗೊಂಡೋಗಿಟ್ಟು ಕಿಚನಿಗೆ ಬಂದೆ. ಕಿಚನಲ್ಲಿ ಸ್ವಲ್ಪ ಗ್ಯಾಸ್ ಸ್ಟೌವು ಮತ್ತು ಟಾಪ್ ಕೌಂಟರ್ ಏನಿದೆ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಪಪ್ಪಾಯ ತೊಗೊಬಂದಿದ್ರು, ಪಪ್ಪಾಯನ ಕಟ್ ಮಾಡಿ ಅವ್ರಿಗೆ ತಿನ್ನೋದಕ್ಕೆ ಕೊಟ್ಟೆ. ಆಮೇಲೆ ನಾನು ತಿಂಡಿ ತಿಂತೀನಿ ಅಂದರು. ಹೆಣ್ಮಕ್ಳು ಜಾಸ್ತಿ ಆ್ಯಕ್ಟಿವ್ ಆಗಿ ಇರಬೇಕು, ಜಾಸ್ತಿ ಕೆಲಸ ಮಾಡಬೇಕು. ಆದಷ್ಟು ಕೆಲಸ ಮಾಡಿದಷ್ಟು ಒಂಥರ ಆ್ಯಕ್ಟಿವ್ ಆಗಿ ಇರ್ತಾರೆ ಅಂತಲೇ ಹೇಳ್ಬೋದಲ್ವ. ಮತ್ತು ಅವ್ರ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಸ್ಬೆಂಡ್ ಕೂಡ ಹಣ್ಣೆಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಆಗಿದ್ದರಿಂದ ನಾನು ತಿಂಡಿ ಕೊಟ್ಟೆ. ಅವರು ತಿಂಡಿ ತಿಂದು ರೆಡಿ ಆದರು. ನಾನು ಕೂಡ ಕಿಚನಲ್ಲಿ ಕೆಲಸ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗಳು ನನಗೆ ಇನ್ನೊಂದು ಥರ ಕೆಲಸ ಕೊಟ್ಟಿದ್ಲು. ನಾನು ರಂಗೋಲಿ ಬಾಕ್ಸ್ನ ಕೆಳಗಡೆನೇ ಇಟ್ಬಿಟ್ಟಿದ್ದೆ ಮರೆತು. ಅವಳು ಅದನ್ನೆಲ್ಲ ಬೀಳಿಸ್ಕೊಂಡು ಆಟ ಆಡ್ತಾಯಿದ್ಲು. ಹಸ್ಬೆಂಡ್ ನೋಡಿ ಕೆಳಗಡೆನೇ ಇಟ್ಟಿದೀಯಾ, ಮೇಕೆ ಎತ್ತಿಡೋದಲ್ವಾ, ಎಲ್ಲ ಹಾಳು ಮಾಡಿಬಿಟ್ಟಿದ್ಲು. ಮತ್ತೆ ಅದನ್ನೆಲ್ಲ ಎತ್ತಿ ಕ್ಲೀನ್ ಮಾಡ್ಕೊಳ್ಳೋದೇ ನನಗೆ ಇನ್ನೊಂದು ಕೆಲಸ ಆಗಿಬಿಡ್ತು. ಅವಳು ಆಟ ಆಡ್ಕೊಂಡು ಕೆಲಸ ಮಾಡೋದೇ ಗೊತ್ತಾಗೋದಿಲ್ಲ ಏನು ಮಾಡ್ತಾಳೆ ಅಂತ. ಆಟ ಆಡಿಕೊಂಡು ನಾನು ಕಿಚನಲ್ಲಿ ಇದ್ದೀನಿ ಅಂತ ಬರ್ತಾಯಿದ್ದಾಳೆ. ನನ್ನ ಮಗನಿಗೆ ಬರ್ಡ್ಸ್ಗಳನ್ನ ಸಾಕೋದಂದರೆ ಇಷ್ಟ. ಹಾಗಾಗಿ ನೋಡಿ ಲವ್ ಬರ್ಡ್ಸ್ ತರಿಸ್ಕೊಂಡಿದ್ದಾನೆ. ನೋಡಿ ಇಲ್ಲಿ ಮಗಳು ಆಗಲೇ ನಾನು ಹುಡ್ಕೊಂಡು ಕಿಚನಿಗೆ ಬಂದಿದ್ದಾಳೆ. ಒಂದು ನಿಮಿಷನೂ ನಾನು ಬಿಟ್ಟೇ ಇರೋದೇ ಇಲ್ಲ, ಎಲ್ಲಿರ್ತೀನಿ ಅಲ್ಲಿಗೆ ಹುಡ್ಕೊಂಡು ಬಂದುಬಿಡ್ತಾಳೆ. ನಾನು ಪಾಪುಗೆ ಬೀಟ್ರೋಟ್ ಪ್ಯೂರಿ ಮಾಡಿದ್ದೆ, ತಿನ್ಸ್ಕೊತಾಳೆ. ಒಂದು ಸ್ವಲ್ಪ ಹೊಟ್ಟೆ ಹಸ್ವಾದಾಗ ಬೇಗ ತಿನ್ಸ್ಕೊತಾಳೆ, ಇಲ್ಲಾಂದರೆ ಆಟ ಆಡಿಕೊಂಡು ಅಲ್ಲೇ ಟೈಮ್ ಕಳೆದುಬಿಡುತ್ತೆ ನನಗೆ. ಹೊರ್ಗಡೆ ಏನಾದ್ರು ತೋರಿಸ್ಕೊಂಡು ತಿನ್ನಿಸಿದ್ರೆ ಒಂದು ಸ್ವಲ್ಪ ಬೇಗ ಊಟ ಮಾಡ್ತಾಳೆ, ಇಲ್ಲ ಅಂದರೆ ಅವಳಿಗೆ ಊಟ ಮಾಡ್ಸೋಕ್ಕೇ ಒಂದು ಅರ್ಧ ಗಂಟೆ ಒನ್ ಅವರೇ ಬೇಕಾಗುತ್ತೆ ನನಗೆ. ಹೊರ್ಗಡೆ ಸ್ವಲ್ಪ ಏನಾದರೂ ತೋರಿಸ್ಕೊಂಡು ತಿಂದರೆ ಸ್ವಲ್ಪ ಬೇಗ ಬೇಗ ತಿಂತಾಳೆ, ಅವಳಿಗೂ ಗೊತ್ತಾಗೋದಿಲ್ಲ ತಿನ್ನಿಸೋದು. ನಾನು ಮಗಳಿಗೆ ಮಧ್ಯಾಹ್ನ ಸ್ನಾನ ಮಾಡಿಸೋದ್ರಿಂದ ಅವಳಿಗೆ ಊಟ ಮಾಡಿಸಿ ನಾನು ಮಲಗಿಸ್ಕೊತೀನಿ. ಆಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊತೀನಿ. ಮಗಳು ಮಲಗಿದ್ದಾಗಲೇ ನಾನು ಅಡುಗೆ ಕೆಲಸಗಳನ್ನ ಮುಗಿಸ್ಕೋಬೇಕು. ಹಾಗಾಗಿ ಅವಳಿಗೆ ಊಟ ಮಾಡಿಸಿ ನಾನು ಕೂಡ ತಿಂಡಿ ತಿಂದೆ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye.